Dharmasthala ದ ಪರವಾಗಿ ಇಷ್ಟೊಂದು ಗಟ್ಟಿಯಾಗಿ ಮಾತನಾಡ್ಲಿಕ್ಕೆ ಕೀರ್ತಿಗೆ ಅಧಿಕಾರ ಕೊಟ್ಟವ್ರು ಯಾರು ಅಥವಾ ದುಡ್ಡು ಕೊಡ್ತಿರೋರು ಯಾರು? ಧರ್ಮಾಧಿಕಾರಿಗಳು ಅಥವಾ ಅವರ ಕುಟುಂಬಸ್ಥರು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾ ಇರೋ ಕೀರ್ತಿಗೆ ಅವರ ಬಳಿ ಇರುವ ಸಾಕ್ಷ್ಯ ಏನು?
ತಪ್ಪು ಮಾಡಿದ್ರೆ ಸಾಕ್ಷಿ ಬೇಕು, ತಪ್ಪು ಮಾಡದೇ ಇದ್ರೆ ಸಾಕ್ಷಿ ಹಾಕ್ಬೇಕು. ತಪ್ಪೇ ಮಾಡಿಲ್ಲ ಅಂದ್ಮೇಲೆ ಅದಕ್ಕೆ ಏನ್ ಸಾಕ್ಷಿ ಹುಡುಕ್ತೀರಾ?
ಇದು ನಿನಗೆ ಓವರ್ ಅಂತ ಅನಿಸ್ತಿಲ್ವೇನೋ?
ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ನಿಮ್ಗೆ ಅಷ್ಟೊಂದು ನಂಬಿಕೆ ಏನ್ ಕಾರಣ?
ಅಲ್ಲಲ್ಲ, ನೀವು ಈಗ ನಾನು ಪ್ರತಿಯೊಂದನ್ನು ಸಹಿತ ಆನ್ ರೆಕಾರ್ಡ್ಸ್ ಆನ್ ಪೇಪರ್ಸ್ ಮಾತಾಡ್ತಾ ಇದ್ದೀನಿ. ಯಾವುದನ್ನು ಸಹಿತ ನಾನು ಕಲ್ಪಿಸ್ಕೊಂಡು ಹಂಗ ಅನ್ನಿಸ್ತು, ನನ್ನ ಮನ್ಸಿಗೆ ಬಂತು, ನನಗೆ ಅಣ್ಣಪ್ಪ ಸ್ವಾಮಿ ಹೇಳಿದ್ರು ಅಂತ ನಾವು ಮಾತಾಡ್ತಾ ಇಲ್ಲ.
ಸಗಣಿ ತಿನ್ನೋನ್ಗೆ ಗೊಬ್ಬರ ದಾಣೆ ಅಂದಂಗೆ ನಿನ್ಗೆ ದೇವ್ರಾಣೆ ಬೇರೆ ಕೇಳು. ಎದಳ ಮ್ಯಾಕೆ.
ನಾನೇನ್ ಮಾತಾಡ್ತಾ ಇದ್ದೀನಿ? As per records ಕಾನೂನು ಏನ್ ಹೇಳುತ್ತೆ, ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಏನ್ ಹೇಳುತ್ತೋ ಅದರ ಆಧಾರದ ಮೇಲೆ ನಾನು ಮಾತಾಡ್ತಾ ಇದ್ದೀನಿ. ನಾನು ಅದನ್ನು ಹೊರತುಪಡಿಸಿದ್ರೆ ಎಲ್ಲೂ ಸಹಿತ ಯಾವುದನ್ನು ಟೀಕೆ ಮಾಡ್ತಾ ಇಲ್ಲ. ಈ ಕ್ಷಣಕ್ಕೂ ನಮ್ದು ಏನು ವಾದ? ಹೌದಪ್ಪ, ಸೌಜನ್ಯ ನ್ಯಾಯ ಬೇಕು. ಯಾರ ಹತ್ರ ಇದೆ ಸಾಕ್ಷಿ? ಯಾರು ಕೊಡ್ಬೇಕು ಅದನ್ನ? ಅದನ್ನ ಕೊಡ್ಸಿ. ಅವ್ರ ವಿರುದ್ಧ ಇದ್ರೆ ಅವ್ರ ವಿರುದ್ಧನೇ ಕೊಡಿ, ಗಲ್ಲಿಗೇರ್ಸೋ ತನಕ ಬಿಡೋದ್ ಬೇಡ. ಇಷ್ಟು ದಿನ ನಂಬಿಸ್ಬಿಟ್ಟಿದೀರಾ, ಯಾಮಾರ್ಸಿದೀರಾ, ನೀವು ಮಾಡಿರೋ ತಪ್ಪಿಗೆಲ್ಲ ನೋಡಿ ಅಲ್ಲಿ ಸಾಕ್ಷಿ ಇಟ್ಕೊಂಡಿದಾರ ಅವರು, ಹೋಗ್ರಿ ಗಲ್ಲಿಗೆ ನೀವು ಅಂತ, ನಮ್ಮ ಭಾವನೆಗಳಿಗೆ ಧಕ್ಕೆ ತಂದ್ರಿ ನೀವು ಅಂತ.
ಹಲೋ, ಈ ನನ್ನ ಮಕ್ಳು ಕ್ಯಾಮ್ರಾ ಇದೆ ಅಂತ ಡೌ ಮಾಡ್ತವ್ರೆ.
ಅಷ್ಟೇ ಕೇಳ್ತಾರೆ. ನಾವೆಲ್ಲ ಜಸ್ಟಿಸ್ ಫಾರ್ ಸೌಜನ್ಯ ಬಿಟ್ಟು ಬೇರೆ ಹ್ಯಾಶ್ಟ್ಯಾಗ್ ಅಲ್ಲಿ ಎಲ್ಲಿದ್ದೀವಿ ನಾವು?
ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವರು Dharmasthala ದ ಪರವಾಗಿ ನಿಲ್ಲಬಾರ್ದು, ಸೌಜನ್ಯಕ್ಕೆ ನ್ಯಾಯ ಕೇಳೋರು ಧರ್ಮಾಧಿಕಾರಿಯನ್ನ ಸಮರ್ಥನೆ ಮಾಡ್ಕೊಳ್ಬಾರ್ದು, ಹೀಗೆ ಅಲ್ವಾ ವಾದ ನಡೀತಿರೋದು?
ಹಂಗಂತ್ಯಾ?
ವಾದ ಹಂಗಿದೆ, ಬಟ್ ಒಂದ್ ನೆನ್ಪಿಟ್ಕೊಳ್ಳಿ, ಪೂರ್ವಾಗ್ರಹ ಪೀಡಿತವಾಗಿ ನಾನು ಅವ್ರನ್ನ ವಿರೋಧಿಸಬೇಕು ಅನ್ನೋ ಭರದಲ್ಲಿ ನಿಂತ್ಕೊಂಡ್ಬಿಟ್ರೆ ಸೌಜನ್ಯ ಪರ ಇದ್ದವರು ದೇವಸ್ಥಾನದ ಪರ ಇರಬಾರ್ದು ಅಂತ ಬರುತ್ತೆ. ನಾವು ದೇವಸ್ಥಾನದ ಪರವೂ ಇದ್ದೇವೆ, ಸೌಜನ್ಯ ಪರವೂ ಇದ್ದೇವೆ.
ಅಲ್ಲಲ್ಲಲ್ಲಲ್ಲಲ್ಲ,
Dharmasthala ದ ಪರವೂ ಇದ್ದು ಸೌಜನ್ಯ ಪರ ಇರಬಾರ್ದು ಅಂತ ಹೇಳಿದವ್ರು ಯಾರು? ಆ ಶರ ಬರೆದವ್ರು ಯಾರು? Dharmasthala ದ ಮಂಜುನಾಥ ಸ್ವಾಮಿಯನ್ನ ನಮ್ಮ ಕಾವಂದ್ರನ್ನ ಆರಾಧಿಸ್ತೇವೆ, ಸೌಜನ್ಯಕ್ಕೆ ನ್ಯಾಯ ಕೇಳ್ತೇವೆ, ಏನ್ ತಪ್ಪು?
ನಮಗೆಲ್ಲ ಗೊತ್ತಾಗೋಯ್ತು.
ಹೌದ್ರಿ, ಬೇಕು. ಹೆಣ್ಮಗು 12 ವರ್ಷದಿಂದ ಜೋಬಲ್ಲಿದೆ, ಮೊಬೈಲಲ್ಲಿದೆ, ಮನೇಲಿ ಇಟ್ಟಿದ್ದೀನಿ, ಡಾಕ್ಯುಮೆಂಟ್ಸ್ ರೆಡಿ ಇದೆ, 3 ನಿಮಿಷದ ವಿಡಿಯೋ ಇದೆ, ಬಿಟ್ಟೆ ನಾನೀಗ, ಕೊಟ್ಟೆ ನಾನಿವಾಗ. ಯಾಕೆ ಇದೇ ರಿಪಬ್ಲಿಕ್ ಕನ್ನಡ ಚಾಲೆಂಜ್ ಮಾಡಿರ್ಲಿಲ್ವಾ ಗಿರೀಶ್ ಮಟ್ಟಣ್ಣನವರು? ಮಾಡಿದ್ರೋ ಇಲ್ಲ?
ನಾಯಿ ಹೊಡೆ ಕೂಲಿಂದ ಗೌನೆ ನನ್ನ ಮಗ ಏನು ಬಿಲ್ಡಪ್ ಕೊಡ್ತಾನೆ.
ಸಾಕ್ಷಿಗಳ ವಿಚಾರಕ್ಕೆ ಬರ್ತೀನಿ. ಆದ್ರೆ ಕಾವಂದರು ತಪ್ಪೇ ಮಾಡ್ತಿಲ್ಲ ಅನ್ನೋ ಕೀರ್ತಿಯವರಿಗೆ ಕಾವಂದರ ಮತ್ತೊಂದು ಮುಖ ಗೊತ್ತಿಲ್ಲ. ಅವ್ರು ನೋಡಿರೋದು ಕೇವಲ ಧರ್ಮಾರ್ಥವಾಗಿ ಮಾಡ್ತಿರೋ ಕೆಲಸ, ಸಮಾಜಾರ್ಥವಾಗಿ ಮಾಡ್ತಿರೋ ಕೆಲಸ ಮಾತ್ರ.
ನೀವು ಬೇರೆ ರೂಟಲ್ಲಿ ಬರ್ತಾ ಇದ್ದೀರಾ.
ಒಬ್ಬ ವ್ಯಕ್ತಿಗೆ ಇನ್ನೊಂದು ಮುಖ ಇರಬಾರ್ದು ಅಂತ ಇಲ್ಲ. ಕೀರ್ತಿ ಅವರು ಡೆಲಿಬರೇಟ್ ಆಗಿ ಸಮಾಜದ ಮುಂದೆ ಇಡ್ತಾ ಇರೋದು ಕೇವಲ ಕೀರ್ತಿಯವರ ಗಮನದಲ್ಲಿ ಇರ್ತಕ್ಕಂತ ಕಾವಂದರ ಮುಖ ಮಾತ್ರ.
ಆಹಾ, ಈಗ ಗೊತ್ತಾಯ್ತು.
ಯಾರು ನೋಡಿರೋದು ಇನ್ನೊಂದು ಮುಖನ?
ಅಲ್ಲಿನ ಜನ ನೋಡಿದಾರಂತೆ, ಮಾತಾಡ್ತಾರಂತೆ, ಸೌಜನ್ಯ ಅವ್ರ ತಾಯಿ ನೋಡಿದಾರಂತೆ, ಅನನ್ಯ ಭಟ್ ಅವ್ರ ತಾಯಿ ನೋಡಿದಾರಂತೆ, ಪದ್ಮಲತಾ ಅವ್ರ ಪ್ರಕರಣ ಏನಂತೆ, ಆನೆ ಮಾವುತನ್ ಪ್ರಕರಣ ಏನಂತೆ.
ಯಾರು? ನಿಮ್ಮ ಹತ್ರ ಯಾರು ಹೇಳಿದ್ರು? ಅಲ್ಲಲ್ಲ,
ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ವಾರಿಜಾ ಕೇಸ್ ಏನಂತೆ ಎಲ್ಲದನ್ನೂ ಮಾತಾಡೋಣ ಇವತ್ತು.
ಪ್ರಶ್ನೆ ಕೇಳ್ತಿರೋದು ನಾನು ನಿಮಗೆ ಕೇಳ್ತಿದ್ದೀನಿ.
ಅದಲ್ಲ, ಪ್ರತಿಯೊಂದಕ್ಕೂ ಇವತ್ತು ಒಂದು ಕ್ಲಾರಿಫಿಕೇಶನ್ ಕೊಟ್ಟೆ ಹೋಗೋಣ, ಅದಲ್ಲ. ಬಟ್ ಯಾರು ನೋಡಿರೋದಂತೆ? ಬರೀ ಬಾಯಲ್ಲ, ಬಾಯಲ್ಲಿ ಭಾಷಣ ಬೊಗಳೆ, 16 ವರ್ಷದ ಹುಡುಗಿ ಬೇಕಂತೆ, ಹಂಗ್ ಬೇಕಂತೆ, ಹಿಂಗ್ ಬೇಕಂತೆ, ಆಯ್ತು, ಅದಕ್ಕೆ ಸಾಕ್ಷಿ ಅಲ್ಲಪ್ಪ.
ಮಾತಾಡೋದಕ್ಕೂ ನೀನು ಮಾಡೋ ಅಭಿನಯಕ್ಕೂ ಬಾಯಾಗ ನಗದಿರ್ಲಿ, ಇನ್ನೆಲ್ಲಾರ ನಗಬೇಕು.
ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ.
ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.